ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಗೌನ್ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಿಂದಿನ ವೀಡಿಯೋದಲ್ಲಿ ಗೌನ್ ಕಟ್ಟಿಂಗ್ ಮಾಡೋದು ಯಾವುದು ಅಂತ ತೋರಿಸಿದ್ದೆ. ಈಗ ಸ್ಟಿಚಿಂಗ್ ಮಾಡೋದು ಯಾವುದು, ಸ್ಟಿಚಿಂಗ್ ಯಾವ್ದು ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಫಸ್ಟೇ ಲೈನಿಂಗಲ್ಲಿ ಮೆಜರ್ ಪ್ರಕಾರ ಮೆಜರ್ಮೆಂಟ್ ಪ್ರಕಾರ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಕಟ್ಟಿಂಗ್ ಮಾಡಿಕೊಂಡು ಇದು ಬೋಟ್ ನೆಕ್, ಇದು ಬೋಟ್ ನೆಕ್ಕಿಗೆ ನೆಕ್ಕನ್ನು ನಾನು ಕ್ಯಾನ್ವಾಸ್ಗೆ ಎಲ್ಲ ಅಗಲ ಮೂರು ಇಂಚು, ಉದ್ದ ಏಳು ಇಂಚು ತೊಗೊಂಡು ನೆಕ್ಕಲ್ಲಿ ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ತೀನಿ ನಾನು. ಕ್ಯಾನ್ವಾಸ್ ಕಡೆ ಮೇಲುಗಡೆ ನಾನು ಒಂದು ಎರಡು ಇಂಚಷ್ಟು ಅಗಲ ಬಿಡ್ತೀನಿ ನಾನು. ಅದು ಅಗಲ ಬಿ ನೆಕ್ ಥರನೇ ಸೇಮ್ ಕಟ್ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ, ಅದು ಅಗಲ ತುಂಬ ಅಗಲ ಆಗಿಬಿಡ್ತದೆ. ಅದಕ್ಕೆ ಮೇಲೆ ಒಂದು ಎರಡು ಇಂಚು ಬಿಟ್ಕೊಂಡು ಮಾಡಿದ್ರೆ ಸ್ವಲ್ಪ ಕ್ಲೀನಾಗಿ ನೆಕ್ ನಾವು ಯಾವ ಥರ ಹೊಲ್ದಿದ್ರೋ ಆ ಥರ ಕೂತ್ಕೊಳ್ಳುತ್ತೆ. ನಾನೀಗ ಕ್ಯಾನ್ವಾಸ್ನ ಲೈನಿಂಗಿಗೆ ಅಟ್ಯಾಚ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ಮೇನ್ ಬಟ್ಟೆ ಮೇಲೆ ನಾನು ಕ್ಯಾನ್ವಾಸು ಒಳಗಡೆ ಹೋಗಿ, ಇದು ಫ್ರಂಟ್ ಪೀಸ್, ಇದು ಕ್ಯಾನ್ವಾಸ್ ಒಳಗಡೆ ಹೋಗೋ ಥರ ಹೊಲ್ಕೋತಾ ಇದ್ದೀನಿ ನಾನಿದು. ಇವಾಗ ನೋಡಿ, ಕ್ಯಾನ್ವಾಸು ಒ ಅದು ಸ್ಟೋನ್ ಇದೆ ಒಳಗಡೆ, ಅದು ಮೇಲುಗಡೆ. ಅದಕ್ಕೆ ಏನು ಮಾಡಿದೆ, ಉಲ್ಟಾ ಹೊಲ್ಕೊಳ್ತಾ ಇದ್ದರು ತೆಗೆದ್ಬಿಟ್ಟು ನಾನು ಈಗ ಸೀದಾ ಹೊಲ್ಕೊಳ್ತಾ ಇದ್ದೀನಿ. ಇದು Rama green colour sari, purple brown colour border ಇದು. ತುಂಬ ಚೆನ್ನಾಗಿದೆ ಕಲರ್ ಇದು. ಇದು ಸ್ವಲ್ಪ ಅವರೆಲ್ಲ ಇಟ್ಟಿದ್ರಂತೆ, ಅಲ್ಲೇನೋ ಒಂಚೂರು ಸುಟ್ಟೋಗ್ಬಿಟ್ಟಿದೆ ಅದು. ಅದಕ್ಕೆ ಗೌನ್ ಹೊಲ್ಕೊಡಿ ಮತ್ತು ಒಂದು ಚಿಕ್ಕದು ಆರು ತಿಂಗಳು ಮಗುಗೊಂದು ಫ್ರಾಕ್ ಹೊಲ್ಕೊಡಿ ಅಂತ ತಂದು ಕೊಟ್ಟರು ನಾನು ತಂದು ಕೊಟ್ಟರು ಅವರು. ನಾನೇ ಮೆಜರ್ಮೆಂಟ್ ತೊಗೊಂಡು ಹೊಲಿತಾ ಇದ್ದೀನಿ ನೋಡಿ. ಈಗ ಫ್ರಂಟ್ ಆಯ್ತು, ಈಗ ಬ್ಯಾಕು ಕ್ಯಾನ್ವಾಸ್ದು ಅಟ್ಯಾಚ್ ಮಾಡ್ಕೊಂಡಿದ್ದೆನಲ್ಲ, ಅದು ಕಾಣೋ ಥರನೇ ಹೊಲ್ಕೊಳ್ತೀನಿ. ಹೊಲ್ಕೊಂಡು ನೋಡಿ, ಕಚ್ಚೆಲ್ಲ ಕಟ್ ಮಾಡಿಕೊಂಡು ನಾಚ್ ಇಟ್ಕೊಳ್ತೀನಿ ನಾನು. ನಾಚ್ ಹಿಡ್ಕೊಂಡು ನಾನು ಅದನ್ನು ಫೋಲ್ಡಿಂಗ್ ಮಾಡಿಕೊಂಡು ಒಂದು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಇದಕ್ಕೇನು ಜಿಪ್ಪೇನಿಲ್ಲ ಇದಕ್ಕೆ. ಅವರು ನೆಕ್ಕೆ ಸ್ವಲ್ಪ ಡೀಪಾಗಿ ಇಟ್ಕೊಬಿಡಿ, ನಮಗೇನು ಜಿಪ್ಪೇನು ಬೇಡ ಅಂತ ಹೇಳಿದ್ರು. ನೋಡಿ, ಇದು ಬ್ಯಾಕೆಲ್ಲ ಆಯಿತು. ಇವಾಗ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಯಾವ ಕಡೆಯೂ ಜರುಗಲ್ಲ, ಕ್ಲೀನಾಗಿ ನಾವು ಯಾವ ಥರ ಶೇಪಲ್ಲಿ ಹೊಲ್ದಿರ್ತೀರೋ ಮತ್ತು ಯಾವ ಥರ ಕಟ್ಟಿಂಗ್ ಮಾಡಿರ್ತೀರೋ ಆ ಥರನೇ ಇರ್ತದೆ ಇದು. ನೋಡಿ, ಈಗ ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಚ್ಚೆಲ್ಲ ಕಟ್ ಮಾಡಿಕೊಂಡು ಬ್ಯಾಕಿಗೆ ಫ್ರಂಟಿಗೆ ಡಾಟ್ ಹಿಡಿಬೇಕಿತ್ತು. ಅದಕ್ಕೆ ನಾನು ಸೆಂಟ್ರ್ ಫೋಲ್ಡ್ ಮಾಡ್ಕೊಂಡು ಅಲ್ಲಿಂದ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅರ್ಧ ಅರ್ಧ ಇಂಚು ಆ ಕಡೆ ಈ ಕಡೆ ಹಿಡಿತಾ ಇದ್ದೀನಿ ನಾನು. ಮತ್ತು ಸೆಂಟ್ರಲ್ಲಿ ಸ್ಟೋನ್ ಇತ್ತು. ಸ್ಟೋನ್ ಇರೋದ್ರಿಂದ ಅದನ್ನು ಟ್ರಿಮ್ಮರಲ್ಲಿ ತೆಗಿತಾ ಇದ್ದೆ. ತುಂಬ ಗಟ್ಟಿ ಇತ್ತು ಸ್ಟೋನ್, ಅದು ಅಯ್ಯೋ ತೆಗಿಯೋಕ್ಕೆ ಆಗ್ತಾಯಿರಲಿಲ್ಲ ಅದು. ಇವಾಗ ನೋಡಿ, ಈಗ ಆಯ್ತು ಇವಾಗ. ಮತ್ತು ಇದು ಫ್ರಂಟ್ ನೆಕ್ಕಿಗೆ ಪೈಪಿಂಗ್ ಬೇಕಿತ್ತು. ಅದಕ್ಕೇನು ಮಾಡಿದೆ ನಾನು, ಕ್ಯಾನ್ವಾಸ್ನ ಕಾಣ್ದಿರೋ ಥರನೇ ಒಳಗಡೆ ಕಾ ಒಳಗಡೆ ಅಟ್ಯಾಚ್ ಥರ ಹೊಲ್ದ್ಬಿಟ್ಟಿದ್ದೆ ನಾನು. ಮತ್ತು ಇದು ಸ್ಟೋನ್ ಸ್ವಲ್ಪ ಅಲ್ಲಿ ಇತ್ತು ಅದು. ಇದು ಸ್ಟೋನು ನಾವೇನಾದ್ರು ಬೇಗ ಹೊಲಿತೀನಿ ಅಂದರೆ ನೀಡ್ಲು ಕಟ್ಟಾಗ್ಬಿಡುತ್ತೆ. ಇದರಲ್ಲಿ ಎರಡು ಥರ ಅಲ್ಲಿ ಕಲರ್ ಇದೆ ಇದು. ಒಂದು ಯೆಲ್ಲೋ ಗೋಲ್ಡ್ ಕಲರ್ ಇದೆ, ಒಂದು ಡಾರ್ಕ್ ಗೋಲ್ಡ್ ಕಲರ್ ಇದೆ. ಡಾರ್ಕ್ ಗೋಲ್ಡ್ ಕಲರು ಬಾರ್ಡ್ರಲ್ಲಿತ್ತು, ಅದಕ್ಕೆ ನಾನು ಬಾರ್ಡ್ರಲ್ಲಿರೋ ಥರನೇ ಎರಡು ಇಂಚು ಒಂದೂವರೆ ಇಂಚು ಕಟ್ ಮಾಡಿಕೊಂಡು ಪೈಪಿಂಗ್ ಪೀಸ್ನ ಅದನ್ನು ಎರಡು ಫೋಲ್ಡ್ ಮಾಡಿಕೊಂಡು ಹೊಲ್ಕೊಂಡೆ ನಾನು. ಹೊಲ್ಕೊಂಡು ಇವಾಗ ಬಾಡಿ ಬಟ್ಟೆ ಮೇಲೆ ಅಟ್ಯಾಚ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ ನಾನು. ಅದಕ್ಕೆ ಥ್ರೆಡ್ ಪೈಪ್ ಥ್ರೆಡ್ ಹಾಕ್ಕೊಳ್ತೀನಿ ನಾನು. ಥ್ರೆಡ್ ಹಾಕ್ಕೊಂಡು ಕ್ಲೀನಾಗಿ ಸಣ್ಣದಾಗಿ, ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣದಾಗಿ ಇಟ್ಕೊಂಡು ಮಾ ಪೈಪಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ತುಂಬ ಸಣ್ಣ ಬರುತ್ತೆ ಮತ್ತು ಫಿನಿಶಿಂಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದು ಫ್ರಂಟ್ ನೆಕ್ಕೆಲ್ಲ ಇದು ಫಿನಿಶಿಂಗ್ ಆಯ್ತಿದು. ಅದು ಒಳಗಡೆ ಕಚ್ಚೆ ಇರುತ್ತೆ, ಅದನ್ನು ನಾನು ಆಮೇಲೆ ಎಮ್ಮಿಂಗ್ ಮಾಡ್ಕೊಳ್ತೀನಿ. ಅದ್ರ ಮೇಲೆ ಸ್ಟಿಚಿಂಗ್ ಮಾಡಿಕೊಂಡ್ರೆ ಒಂಥರ ಅಸಹ್ಯ ಕಾಣುತ್ತೆ. ಈಗ ನಾನು ಫ್ರಂಟು ಬ್ಯಾಕನ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಎರಡು ಸ್ಟಿಚಿಂಗ್ ಹಾಕ್ಕೋತೀನಿ. ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ನಾನು ಶೋಲ್ಡರು ಎರಡು ಒಂದೇ ಸಮ ಇದೆ ಅಂತ ನೋಡ್ಕೊತೀನಿ. ಇಲ್ಲ ಅಂದರೆ ಏನಾಗುತ್ತೆ, ಒಂದು ಚೂರು ಹೆಚ್ಚು ಕಮ್ಮಿ ಇದ್ದರೆ ಆವಾಗೇ ಕಟ್ ಮಾಡ್ಕೊಂಡು ಬಿಡ್ತೀನಿ ನಾನು ಅದನ್ನು ಕ್ಲೀನಾಗಿ. ಇದು ಫ್ರಂಟಲ್ಲಿ ಸ್ವಲ್ಪ ಡಾಟ್ ಹಿಡ್ದಿರಲಿಲ್ಲ ನಾನು, ಅದಕ್ಕೆ ಈಗ ಇಟ್ಕೊಳ್ತಾ ಇದ್ದೀನಿ ಅದನ್ನು ನಾನು. ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಇಟ್ಕೊಳ್ತಾ ಇದ್ದೀನಿ ಇವಾಗ. ಆಯಿತು, ಇದು ಫ್ರಂಟು ಬ್ಯಾಕು ರೆಡಿ ಆಯಿತು. ಇವಾಗ ಸ್ಲೀವ್ಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಜುಮ್ಕಾ ಡಿಸೈನ್ ಇದೆ ಸ್ಯಾರಿ ಇದು. ಜುಮ್ಕಾ ಡಿಸೈನ್ ಮತ್ತು ಇದು ಬಾರ್ಡ್ರು ಒಂದು ಉಲ್ಟಾ ಇದೆ, ಒಂದು ಸೀದಾ ಇದೆ. ಅದಕ್ಕೆ ನಾನೇನು ಮಾಡಿದೆ, ಫಸ್ಟು ಜುಮ್ಕಾ ಉದ್ದುದ್ದಕ್ಕಿರೋದನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಎರಡು ಎರಡು ಲೈನಿಂಗನ್ನು ಲೈನಿಂಗ್ ಪೀಸ್ನ ಸ್ಲೀವ್ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಸ್ಲೀವ್ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಕ್ಲೀನಾಗಿ ಕಚ್ಚೆ ಎಲ್ಲ ಕಟ್ ಮಾಡ್ಕೊತೀನಿ. ಕಚ್ಚೆಲ್ಲ ಕಟ್ ಮಾಡಿಕೊಂಡು ಲೇಸನ್ನು ಸಪ್ರೇಟಾಗಿ ಲೇಸ್ ಸಪ್ರೇಟಾಗಿ ಇತ್ತು ಅದು. ಅಂದರೆ ಯಾಕಂದರೆ ಲಂಗದ ಬಟ್ಟೆಯಲ್ಲಿ ಕೆಳಗಡೆ ನೆರಿಗೆ ಹಿಡಿತೀನಲ್ಲ, ಆ ಬಟ್ಟೆಯಲ್ಲಿ ಮೇಲುಗಡೆ ಇರುತ್ತೆ ಬಟ್ಟೆ ಅದು ಬಾರ್ಡ್ರು. ಬಾ ಆ ಬಾರ್ಡ್ರನ್ನ ಈಗ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಎರಡು ಸ್ಲೀವ್ಗೂ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಾರ್ಡ್ರು ಮೊದಲೇ ಇತ್ತು ಸ್ಯಾರಿಯಲ್ಲಿ, ನಾನು ಹೇಳಿದ್ನಲ್ವ, ಒಂದು ಜುಮ್ಕಾ ಕೆಳಗಡೆ ಇದ್ದರೆ ಒಂದು ಜುಮ್ಕಾ ಮೇಲ್ಗಡೆ ಇತ್ತು. ನಾವು ಅವಾಗ ಅಟ್ಯಾಚ್ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ಒಂದು ಆ ಕಡೆ ಒಂದು ಈ ಕಡೆ ಒಂದು ಚೆನ್ನಾಗಿರಲ್ಲ. ನಾವು ಈ ಥರ ಮಾಡಿದಾಗ ಜುಮ್ಕಿ ಒಂದು ಕ್ಲೀನಾಗಿ ಒಂದೇ ಎರಡು ಸ್ಲೀವ್ನು ಒಂದೇ ಥರನೇ ಕಾಣಿಸುತ್ತೆ ಇದು. ನೋಡಿ, ಈಗ ಇದೆಲ್ಲ ಅಟ್ಯಾಚ್ ಅಟ್ಯಾಚಿಂಗ್ ಆಯಿತು. ಅದ್ರ ಮೇಲೆ ಒಂದು ಕಿನಾರಿ ಹಾಕ್ತಾಯಿದ್ದೀನಿ. ಕಿನಾರಿ ಹಾಕ್ಕೊಂಡು ಅದು ಬಾರ್ಡ್ರನ್ನ ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಇದು ಪಿಂಕ್ ಪರ್ಪಲ್ ಥರ ಬಾರ್ಡ್ರ್ ಇದು. ಹಳೆ ಈಗಿನ ಸೀರೆ ಎಲ್ಲ ಇದು. ರಾಮ ತುಂಬ ಹಳೆಯದು ಸೀರೆ ಇದು. ಇದಕ್ಕೆ ನಾನು ಶೋಲ್ಡರ್ಗೆ ಬಟ್ಟೆ ಕಟ್ ಮಾಡ್ಕೊಂಡು ಶೋಲ್ಡರ್ ಪಟ್ಟಿಗೆ ಶೋಲ್ಡರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಶೋಲ್ಡರ್ನ ಓವರ್ಲಾಕ್ ಮಾಡಲ್ಲ ನಾನು. ಈ ಥರ ಏನು ಮಾಡಿಬಿಡ್ತೀನಿ, ಕಚ್ಚೆಯಲ್ಲಿ ಒಂದು ವೇಸ್ಟ್ ವೇಸ್ಟ್ ಲೈನಿಂಗ್ ಪೀಸಲ್ಲಿ ಒಂದು ಎರಡೂವರೆ ಇಂಚ್ ಎರಡು ಇಂಚ್ ಬಟ್ಟೆ ಕಟ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಂಡ್ಬಿಡ್ತೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಾವು ಶೋಲ್ಡರನ್ನು ಮಾಮೂಲಿ ಅಟ್ಯಾಚ್ ಬಿಟ್ಬಿಟ್ರೆ ಅದು ಎಳೆ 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 ಬಿಟ್ಕೊಂಡು ಬಂದುಬಿಡ್ತದೆ ಅದು, ಮತ್ತು ಚುಚ್ಚುತ್ತೆ ಅದು ಬಾಡಿಗೆ ಅದು. ಅದಕ್ಕೆ ಏನು ಮಾಡ್ತೀನಿ ನಾನು ಇವಾಗ ಈ ಥರ ಲೈನಿಂಗ್ ಪೀಸ್ನ ತಗೊಂಡು ಅಟ್ಯಾಚ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಶೋಲ್ಡರ್ನ ಬ ಫ್ರಂಟು ಬ್ಯಾಕು ಜೋ ಅಟ್ಯಾಚ್ ಮಾಡಿರ್ತೀರಲ್ವ, ಅಲ್ಲಿಗೆ ಸೆಂಟ್ರಿಗೆ ಇಟ್ಕೊಂಡು ನೋಡ್ಕೊಳ್ತೀನಿ ನಾನು. ನೋಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಯಾಕಂದರೆ ಒಂದೊಂದು ಸತಿ ನಾವು ಬಾಡಿನೇ ದೊಡ್ಡ ತೊಗೊಂಡಿರ್ತೀರೋ, ಇಲ್ಲ ಸ್ಲೀವೇ ದೊಡ್ಡದು ಕಟ್ ಮಾಡ್ಕೊಂಡಿರ್ತೀರೋ, ಇಲ್ಲ ಚಿಕ್ಕದು ಕಟ್ ಮಾಡ್ಕೊಂಡಿರ್ತೀರೋ, ಅಳತೆ ಪ್ರಕಾರನೇ ಕಟ್ ಮಾಡ್ಕೊಂಡಿರ್ತೀರಿ ನಾವು. ಅದೇನಾದರೂ ನಾವು ಒಂಚೂರು ಹೆಚ್ಚು ಕಮ್ಮಿ ಆದರೆ ಎಲ್ಲ ದೊಡ್ಡದು ಚಿಕ್ಕದು ಆಗ್ಬಿಡುತ್ತೆ ಅಟ್ಯಾಚಿಂಗ್ ಮಾಡಬೇಕಾದ್ರೆ. ಅದಕ್ಕೆ ನಾವೇನು ಮಾಡಬೇಕು, ಸೆಂಟ್ರ್ ಪಾಯಿಂಟಿಗೆ ಇಟ್ಬಿಟ್ಟು ಸೆಂಟ್ರ್ ಪಾಯಿಂಟಿಗೆ ಸ್ಲೀವ್ ಇಟ್ಟು ನೋಡಿ, ಆಮೇಲೆ ಶೋಲ್ಡ್ರು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡಿರ್ತೀರಲ್ವ, ಅದಕ್ಕೆ ಸ್ಲೀವ್ ಇಟ್ಟು ನೋಡಿ ಅಟ್ಯಾಚ್ ಮಾಡಬೇಕಾಗತ್ತೆ. ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಅಕಸ್ಮಾತ್ ಏನಾದರೂ ಎಕ್ಸ್ಟ್ರಾ ಬಂದರೆ ನಾವು ಮುಂದೆ ಬಿಟ್ಕೊಳ್ಬೋದು, ನಾವು ಬಿಟ್ಬಿಡ್ಬೋದು ನಾವು. ಅದು ಅದು ಇವರು ಸೈಡಲ್ಲಿ ನನಗೆ ಕಟ್ಟೋದು ಬೇಕು ಅಂತ ಹೇಳಿದ್ರು. ಬಟ್ಟೆ ಬೇರೆ ಇರಲಿಲ್ಲ ಇದು, ಮತ್ತು ಬಾರ್ಡ್ರ್ ಸ್ವಲ್ಪ ಇತ್ತು, ಬಾರ್ಡ್ರ್ ಬೇಕಿತ್ತು ಇನ್ನೂ. ಅದಕ್ಕೇನು ಮಾಡಿದೆ, ಒಂದು ಸ್ವಲ್ಪ ಸ್ಯಾರಿ ಕಲರ್ದೇ ಮಿಕ್ಕಿತ್ತು ಸೈಡಲ್ಲಿ ಒಂದು ಎರಡು ಇಂಚಷ್ಟು. ಅದೇನು ಮಾಡ್ತಾಯಿದ್ದೀನಿ ನಾನು, ಸಣ್ಣದಾಗಿ ಬೆಲ್ಟ್ ಥರ ಹೊಲ್ಕೊಳ್ತಾ ಇದ್ದೀನಿ. ಇದು ಎರಡು ಸ ಎರಡೂ ಕಡೆಯೂ ಹೊಲ್ಕೊಳ್ತೀನಿ ನಾನು. ಬೆಲ್ಟು ಎಷ್ಟು ಒಂದು ಇಂಚೇನೋ ಅಷ್ಟೇ ಅಗಲ ಬರುತ್ತೆ, ಜಾಸ್ತಿ ಬರಲ್ಲ ಅದು. ನೋಡಿ ಇವಾಗ ಅದು ಸ್ವಲ್ಪ ಕಚ್ಚೆ ಎಲ್ಲ ಇತ್ತು, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು ಇದನ್ನು. ಒಂಥರ ಸಿ ಶೇಪ್ ಥರ ಉಲ್ಟಾ ಸಿ ಮಾಡಿಕೊಂಡು ಕಟ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದೆಲ್ಲ ಆಯ್ತು. ಇವಾಗ ಇವಾಗ ಏನು ಮಾಡ್ತೀನಿ, ಸ್ವಲ್ಪ ಶೇಪಿಗೆ ಕಚ್ಚೆ ಕಟ್ ಮಾಡ್ಕೊತೀನಿ. ಸ್ಕ್ರೂ ಡ್ರೈವರಲ್ಲಿ ತಗೊಳ್ತೀನಿ ನಾನು. ಈ ಟೈಲರ್ಸ್ಗಳಾದವರು ಸ್ಕ್ರೂ ಡ್ರೈವರು, ಕಟ್ಟಿಂಗ್ ಪ್ಲೇಯರು ಮತ್ತು ಸುತ್ತಿ ಮೂರು ಇದ್ದರೆ ಏನಕ್ಕಾದ್ರೂ ನೋಡಿ ಇಂಥವಕ್ಕೆಲ್ಲ ಉಪಯೋಗ ಆಗ್ತದೆ. ನೋಡಿ ಈಗ ನಾನು ಸ್ಕ್ರೂ ಡ್ರೈವರ್, ದೊಡ್ಡ ಸ್ಕ್ರೂ ಡ್ರೈವರು ಅಲ್ಲಿ ಮಾಡ್ತಾಯಿದ್ದೀನಿ ನಾನು ಇದನ್ನು. ಇದೆಲ್ಲ ರೆಡಿ ಆಯಿತು. ಅದು ಮುಂದೆ ತುದಿ ಸ್ವಲ್ಪ ಬಂದಿರಲಿಲ್ಲ ಅದು, ಅದಕ್ಕೆ ನಾನು ಓ ಇದರಲ್ಲಿ ಟ್ರಿಮ್ಮರಲ್ಲಿ ಶೇಪ್ ತಗೊಳ್ತಾ ಇದ್ದೆ ನಾನು. ಶೇಪ್ ತಕ್ಕೊಂಡು ನೋಡಿ ಇವಾಗ ಅದನ್ನು ಹೊಲ್ಕೊಂಡಿದ್ನಲ್ವ, ನಾನು ಒಂದು ಒಂದೂವರೆ ಇಂಚು ಗ್ಯಾಪ್ ಬಿಟ್ಟು ಹೊಲ್ಕೊಳ್ತಾ ಇದ್ದೆ. ಯಾಕೆ ಯಾಕಂದರೆ ಅಟ್ಯಾಚಿಂಗ್ ಮಾಡ್ಕೊಳ್ತೀನಲ್ವ, ಅದೊಂಚೂರು ಮೇಲಿದ್ದರೂ ಪರವಾಗಿಲ್ಲ, ಫುಲ್ಲು ಕೆಳಗಡೆ ಇರಬಾರ್ದು. ಅದಕ್ಕೆ ಇವಾಗ ಆ ಫ್ರಂಟು ಬ್ಯಾಕು ಮತ್ತು ಸ್ಲೀವು ಮೂರನ್ನೂ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಅದು ಟೇಪು ಎಲ್ಲೋ ಆ ಕಡೆ ಇತ್ತು, ಅದಕ್ಕೆ ಹೋಗಿ ತೊಗೊಂಬರಕ್ಕೆ ಹೋಗ್ತಾಯಿದ್ದೆ ನಾನು. ಆ ಸ್ಲೀವು ಐದು ಇಂಚಿತ್ತು, ಅದನ್ನು ಮೆಜರ್ಮೆಂಟ್ನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನಾನು.
ಇವಾಗ ನೋಡಿ, ಇವಾಗ ಸೈಡ್ ಹಿಡ್ಕೊಂಡು ಅಟ್ಯಾಚ್ ಅದು ನ್ಯಾಚ್ ಹೊಡೆದಿದ್ದೆ ನಾನು ಕೆಳಗಡೆಗೆ, ಅದು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅದು ಕೆಳಗಡೆ ಸ್ಟೋನ್ ಇತ್ತು, ಸ್ಟೋನ್ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡೆ ನಿಧಾನಕ್ಕೆ ಮಾಡ್ತಾಯಿದ್ದೆ ನಾನು ಇವಾಗ ಇದನ್ನು. ನೋಡಿ, ಎರಡೆರಡು ಸ್ಟಿಚಿಂಗ್ ಹಾಕ್ತೀನಿ ನಾನು ಇವಾಗ ಇದನ್ನು. ಸ್ಟಿಚಿಂಗ್ ಆಯ್ತು ಇವಾಗ ಇದೆಲ್ಲನೂ. ಇವಾಗ ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ಅಟ್ಯಾಚಿಂಗ್ ಆಯಿತು. ಮೇಲ್ಗಡೆ ಪಾರ್ಟ್ಸೂ ರೆಡಿ ಆಯ್ತಿದು. ಅದೇ ಸ್ಟೋನ್ ಇದೆ ಅಲ್ವಾ, ಸ್ಟೋನ್ ಇರುವಾಗ ಅದು ಸ್ವಲ್ಪ ನಿಧಾನಕ್ಕೆ ನೋಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅದು ಒಂದು ಸ್ವಲ್ಪ ಏನಾಯಿತು ಅಂದರೆ, ಬಟ್ಟೆ ಒಂದು ಸ್ವಲ್ಪ ಮೆಜರ್ ಸೊಂಟ ಸುತ್ತಳತೆ ಮೂವತ್ತಾರೇನೋ ಇತ್ತು, ಅದು ಮೂವತ್ತ್ನಾಲ್ಕು ತೋರಿಸ್ತಾ ಇತ್ತು. ಅದಕ್ಕೇನು ಮಾಡಿದೆ, ಡಾಟು ಹಿಡಿದಿದ್ನಲ್ವ ಬ್ಯಾಕಲ್ಲಿ ಒಂದು ಸ್ವಲ್ಪ ಜಾಸ್ತಿ, ಅದನ್ನೇ ಸ್ವಲ್ಪ ಸಣ್ಣದಾಗಿ ಮಾಡ್ಕೊಳ್ಳೋಣ ಅಂತ ನೋಡ್ತಾಯಿದ್ದೀನಿ. ಕಟ್ ಮಾಡಿಕೊಂಡೆ ನಾನು. ಕಟ್ ಮಾಡಿಕೊಂಡು ನೋಡಿ ಇವಾಗ ಸೀದಾ ಮಾಡ್ಕೊಳ್ತೀನಿ ನಾನು ಇವಾಗ ಇದು. ನೋಡಿ, ಮೇಲ್ಗಡೆ ಬಾಡಿ ಪೀಸ್ ಎಲ್ಲನೂ ರೆಡಿ ಆಯಿತು. ಈಗ ಕೆಳಗಡೆಗೆ ನೆರಿಗೆ ಹಿಡ್ಕೊಳ್ಬೇಕದು ಕೆಳಗಡೆ ಬಟ್ಟೆಗೆ. ಅದಕ್ಕೇನು ಮಾಡ್ತೀನಿ, ಇದು ಒಂಚೂರು ಸ್ವಲ್ಪ ಎಲ್ಲೋ ಒಂದೇ ಕಡೆ ಇಟ್ಬಿಟ್ಟಿದ್ದಾರೆ, ಅದೇನಾಗುತ್ತೆ ಫೋಲ್ಡಿಂಗ್ ಮಾಡಿ ಇಟ್ಬಿಟ್ಟಿದ್ದಾರೆ. ಅದು ಏನೋ ಬೆಂಕಿ ಏನೋ ಬಿದ್ದು ಚೂರು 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 ಡ್ಯಾಮೇಜ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಹಂಗೆ ಹೊಲ್ಕೊಂಡೆ. ಇವಾಗ ತಿರ್ಗಿ ಅದನ್ನು ಕಟ್ ಮಾಡಿ ಆ ಬಟ್ಟೆ ದಾರ ಎಳೆಯೆಲ್ಲ ಬರ್ತಾಯಿತ್ತು. ಅದಕ್ಕೇನು ಮಾಡಿದೆ, ಅದೆಷ್ಟು ಡ್ಯಾಮೇಜ್ ಸ್ವಲ್ಪ ಸ್ವಲ್ಪನೇ ಆಗಿದ್ದೇನು ಜಾಸ್ತಿ ದೊಡ್ಡದು ಆಗಿರಲಿಲ್ಲ. ಅದೆಷ್ಟು ಡ್ಯಾಮೇಜ್ ಇದೆಯೋ ಅಷ್ಟು ಡ್ಯಾಮೇಜಿಗೆ ಅಲ್ಲೇ ಸ್ಟಿಚಿಂಗ್ ಹಾಕ್ಕೊಳ್ತಾಯಿದ್ದೆ ನಾನು. ಈಗೆಲ್ಲ ಆಯಿತು. ಈಗ ಸಣ್ಣ ಸಣ್ಣದಾಗಿ ಒಂದೊಂದು ಇಂಚಿಗೆ ನೆರಿಗೆ ಇಟ್ಕೊಳ್ತೀನಿ ನಾನು ಇವಾಗ ಇದನ್ನು. ಒಂದು ಅಳ್ ಒಬ್ಬರು ಟೇಪ್ ಇಟ್ಕೊಂಡು ಮೆಜರ್ಮೆಂಟ್ ಮಾಡ್ಕೊಂಡು ಇಟ್ಕೊಳ್ತಾರೆ, ನಾನೆಲ್ಲ ಒಂದು ಅಂದಾಜು ಮೇಲೆ ಅಳತೆ ಇಟ್ಕೊಂಡು ಮಾಡ್ತೀನಿ ನಾನು ಇದನ್ನು. ನೋಡಿ, ಈ ಥರ ಫುಲ್ಲು ನೆರಿಗೆ ಇಟ್ಕೊಂಡು ಬರಬೇಕಿದು. ಸೊಂಟ ಸುತ್ತಳತೆ ಮೂವತ್ತಿದೆ ನೋಡಿ. ಈಗ ಫುಲ್ ನೆರಿಗೆ ಇಟ್ಕೊಂಡು ಬರ್ತಾಯಿದ್ದೀನಿ ನಾನು ಇವಾಗಿದು. ಎಲ್ಲ ಆಯ್ತು. ಇವಾಗ ಇವಾಗ ಏನು ಮಾಡ್ತೀನಿ, ಸೈಡಿಗೆ ಒಂದು ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಆಮೇಲೆ ಅದಕ್ಕೂ ಲೈನಿಂಗ್ ಅಟ್ಯಾಚ್ ಮಾಡ್ತೀನಿ ನಾನು. ಅಟ್ಯಾಚ್ ಮಾಡಿಕೊಂಡು ನೋ ಅದನ್ನು ಸೊಂಟ ಸುತ್ತಳತೆನ ಮತ್ತು ಈ ಬಟ್ಟೆನ ಇಟ್ಟು ನೋಡ್ತೀನಿ ನಾನು ಯಾವ ಥರ ಇದೆ ಅಂತ. ಇಟ್ಟು ನೋಡಿಬಿಟ್ಟು ನೋಡಿ, ಇವಾಗೆಲ್ಲನೂ ಆಯ್ತು. ಈಗ ಇದು ಫ್ರಂಟು ಬ್ಯಾಕು ಎಲ್ಲ ಅಟ್ಯಾಚಿಂಗ್ ಆಯ್ತು ಇದು. ನೋಡಿ, ಈ ಥರ ಫೈನಲ್ ಬರ್ತಾ ಇದೆ ಲುಕ್. ಇದು ರೆಡಿ ಆದಮೇಲೆ ತೋರಿಸ್ತೀನಿ ನಾನು.
ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.